ಅಯ್ಯೋ, ನಂಗೆ ಎಷ್ಟು ಖುಷಿ ಆಗತೈತಿ. ನಮ್ಮ ಅಮ್ಮಗ ಎಚ್ಚರ ಆಯ್ತು. ಅವಂಗ ಎಚ್ಚರ ಆಗಿರೋದಕ್ಕೆ ನಂಗೆ ಭಾಳ ಖುಷಿ ಆಗತೈತಿ. ಅವಂಗ ಆರಾಮಾದ್ರ ಅಷ್ಟ ಸಾಕ್ತೇವ್ರಿ. ನಾನು ಹಿಂಗೆ ಬಂದ ಖಂಡಿತವಾಗಿಯೂ ಉರುಳು ಸೇವೆನ ಮಾಡೇ ಮಾಡ್ತೀನಿ. ಆ, ಅಮ್ಮೋರು ಏನು ಅನ್ಕೋತಾರೋ ಏನೋ. ಎರಡು ದಿನ ಆಯ್ತು ನನ್ನ ಕೆಲ್ಸಕ್ಕೆ ಹೋಗಿಲ್ಲ. ಅಮ್ಮೋರ್ಗೆ ನಾನು ಒಂದು ಮಾತನ್ನೂ ಹೇಳಿಲ್ಲ. ಪಾಪ ಅಮ್ಮೋರ್ಗೆ ಹೋಗಿ ನಾನು ಹೇಳಿ ಬರ್ಬೇಕಾಗಿತ್ತು. ಅಪ್ಪಗೆ ಏನಾರ ಗೊತ್ತಾದ್ರ ಅಪ್ಪ ಬೈತಾನ. ಏನು ಮಾಡ್ಬೇಕು ಒಂದು ತಿಳಿವಲ್ತು. ಈಗ ಅಪ್ಪ ಒಳಗೆ ಹೋದ, ಇನ್ನು ಚಿಕ್ಕಮ್ಮ ಹೊರಗೆ ಬರ್ತಾಳೇನೋ. ಚಿಕ್ಕಮ್ಮ ಏನಂತಾಳೋ ಗೊತ್ತಿಲ್ಲ.
ಮಾಡೋದೆಲ್ಲ ಮಾಡಿ ಎಷ್ಟು ಆರಾಮಾಗಿ ಕುಂತಾಳೆ ಕಿರಿ ಸುಂದ್ರಿ. ಈಕಿನ ಮಾತ್ರ ಸುಮ್ಮನೆ ಬಿಡಬಾರ್ದು. ಈಕಿನ ಈಕಿನಿಂದ ಎಲ್ಲ ಆಗುತ್ತಾ ಇರೋದೀಗ. ಈಕೆ ಸಾಯಿಲ್ ಅಂತ ಕೆಲಸ ವಿಷ ಹಾಕಿ ಕೊಟ್ರೆ ನನ್ನ ಮಗ ಅಂತಿಂದ ನನ್ನ ಮಗ ಸಾವು ಬದುಕಿನ ಬಗ್ಗೆ ಹೋರಾಡ ಹಂಗಾತ. ಈಕಿನ ಮಾತ್ರ ನಾನು ಸುಮ್ಮನೆ ಬಿಡಬಾರ್ದು. ಈಕಿನ ಒಂದು ಕಪಾಳ ಕೊಟ್ಟ ಹೇಳ್ಬೇಕು ಈಕಿಗೆ, ನನ್ನ ಮಗ ಅದನ್ನ ಯಾಕೆ ತಿನ್ನ ಕೊಟ್ಲಿಕ್ಕೆ ಮುಳ ತಂದ ಕಾಸ.
ಚಿಕ್ಕಮ್ಮ ಚಿಕ್ಕಮ್ಮ ಬಂದ್ರ? ಅಮೋಘ ಹೆಂಗದಾನ? ಅಮೋಘ ಆರಾಮದಾನಲ್ಲ? ಅವನ ನೋಡ್ಬೇಕಂತ ನನಗೂ ಆಸೆ ಆಗೈತಿ. ಇನ್ನು ಅಪ್ಪ ಬಂದ್ಮೇಲೆ ನಾನು ಹೋಗಿ ಅವನ್ನ ಮಾತಾಡ್ಸಿ ಬರ್ತೀನಿ. ಅಯ್ಯೋ, ನಾನು ಯಾವಾಗ ನೋಡ್ತೇನೆ ಅಮೋಘನ ಅಂತ ಕೆಲಸ ಆಗ್ಬಿಟ್ಟತಿ.
ನಿಮ್ ಚಿಕ್ಕಮ್ಮ ಬಂದು ನಿಮ್ಮ ಮುಂದೆ ನಿಂತ್ರನು ಆರಾಮ್ ಕುಂತ ಸೋಫಾ ಮೇಲೆ ಕುಂತ ಕಸ್ ಮಾತಾಡಕತ್ತಿದ್ದೀರಾ ನೀನು? ಇಷ್ಟು ಸೊಕ್ಕ ಬಂದತ್ತೆ ನಿನಗೆ? ನಾನು ಒಂದು ಇಲ್ಲಿ ಎರಡು ತಾಸು ಮನೆ ಇಲ್ಲಿ ದವಾಖಾನೆಗಿಲ್ಲ ಅಂತೇಳಿ ಇಷ್ಟು ಕೊಬ್ಬು ಬಂದ್ಬಿಟ್ಟತೆ ನಿನಗೆ? ಯಾಕೆ ತಿಂದು ತಿಂದು ಹೆಚ್ಚಾಗೈತೇನ?
ಅಯ್ಯೋ, ಇ- ಇಲ್ಲ ಚಿಕ್ಕಮ್ಮ, ಅದು ನಾನು ನೀವೆಲ್ಲ ಒಳಗಿದ್ರಲ್ಲ, ಅವಾಗಿಂದ ಆ ಕಡೆ ಈ ಕಡೆ ಅಡ್ಡಾಡಿ ಅಡ್ಡಾಡಿ ಕಾಲ ಭಾಳ ನುಸಾತಿತ್ತು. ಅದಕ್ಕಾಗಿ ಹೋಗಿ ಕುಂತ್ನಿ. ನೀವು ಬಂದಿದ್ದ ನಾನು ನೋಡ್ಲಿಲ್ಲ. ನೀವು ಬರಾನ ಅಂದ್ರೆ ಹಂಗ ಖುಷಿಗೆ ಅಲ್ಲೇ ಕುಂತು ಮಾತಾಡಿನಿ. ತಪ್ಪಾಯ್ತು ಚಿಕ್ಕಮ್ಮ, ತಪ್ಪಾಯ್ತು. ಅಮೋಘ ಹೆಂಗದನ್ ಚಿಕ್ಕಮ್ಮ? ಆರಾಮದಾನ? ಮಾತಾಡಿದವ್ ನಿಮ್ ಜೊತೆ ಕಣ್ಬಿಟ್ಟ?
ಎಲ್ಲ ಆಗಿದ್ದು ನಿನ್ನಿಂದನ ಸುಂದ್ರಿ, ಎಲ್ಲ ಆಗಿದ್ದು ನಿನ್ನಿಂದನ. ನನ್ನ ಮಗ ಇವತ್ತ ಸಾವು ಬದುಕಿನ ಮಧ್ಯೆ ಹೋರಾಡತಾನಂದ್ರ ಅದಕ್ಕೆ ನೀನ ಕಾರಣ ಅದಿ. ಇಲ್ಲಿ ನೋಡಿದ್ರೆ ಇಷ್ಟು ಆರಾಮಾಗಿ ಕುಂತಿದ್ಯಾ ನೀನು? ನಿನ್ನ ಸುಮ್ಮನೆ ಬಿಡಂಗಿಲ್ಲ ನಾನು. ಮನೆಗೆ ಬಾ, ನಿನಗ ಒಂದ್ ಗತಿ ಕಾಣಿಸ್ತಾನೆ ನಿನಗ. ನಿಮ್ಮಪ್ಪ ಏನಾರ ಇದನ್ನ ಹೇಳಿದ್ರ ನೀನು ಮಾತ್ರ ನಾನು ಸುಮ್ಮನೆ ಬಿಡಂಗಿಲ್ಲ ನೋಡ್. ಮತ್ತೆ ನನ್ನ ನಿನ್ನ ಮಧ್ಯೆ ಇರುವುದು ನನ್ನ ನಿನ್ನ ಮಧ್ಯೆ ಅಷ್ಟೇ ಇರ್ಬೇಕು. ಅದನ್ನ ಹೋಗಿ ಏನಾರ ನಿಮ್ಮಪ್ಪ ನೀನು ಹೇಳಿದಿ, ನಾನು ನಿನ್ನ ಸುಮ್ಮನೆ ಬಿಡಂಗಿಲ್ಲ. ಇಷ್ಟನ ಆಗಿತ್ತೇನಲ್ಲ ನಿಮ್ಮಪ್ಪನ ಮುಂದೆ ಹೇಳಿ ನೀನು. ಅದಕ್ಕಾಗಿ ನಿಮ್ಮಪ್ಪ ನನ್ನ ಮ್ಯಾಗ ದ್ವೇಷ ಕಾರಕತ್ತಾನ. ನಾನು ಹೋಗಿ ಜೈಲ್ನಾಗ ಕುಂದ್ರಿಸಿ ಬಂದಿದ್ದ. ನಾನ ಅವನ ಕೊಲ್ಲಕ್ ಹೋಗಿದ್ದಾನ ಅಂತ ಹೇಳಿ. ನಾನು ಏನಾರ ನೀನು ಕೊಲ್ಲಕ್ ಬಂದಿದ್ನಿ? ನಾನು ನಿನ್ನ ವಿಷ ಹಾಕೇನಿ? ಹಾ, ಹೊಡಿತೇನಿ, ಬಡಿತೀನಿ, ಮಾಡ್ತೀನಿ. ಆದ್ರೆ ನನಗೆ ವಿಷ ಹಾಕೇನೇನ? ನೀನು ಸಾಯ್ಬೇಕಾಗಿತ್ತ, ಹಾಳಾಗಿ ಹೋಗ್ಬೇಕಾಗಿತ್ತ. ನಿನ್ನಿಂದಾಗಿ ನಾ ಜೈಲ್ಗೆ ಹೋಗಂಗಾಯ್ತ. ನಿನ್ನಿಂದಾಗಿ ನನ್ನ ಮಗ ದವಾಖಾನೆಗ ಬಂದ ಸಾಯೋ ಬದುಕಿನ ಮಧ್ಯೆ ಹೋರಾಡಂಗಾತ. ಎಲ್ಲ ಆಗಿದ್ದು ಈ ಹಾಳಾದ ಸುಂದ್ರಿಯಿಂದ. ನನ್ನ ನೀನ ಸಾಯ್ಬೇಕ ಕಡೆ ಹೋಗ ಕಡೆ ಇಲ್ಲಿಂದ ಮೊದಲು.
ಅಯ್ಯೋ ಚಿಕ್ಕಮ್ಮ, ನಾನೇನ್ ಮಾಡೀನಿ? ನಾನು ಯಾವಾಗ ಅನ್ನಿ ನೀವು ನನ್ನ ಕೊಲ್ಲಕ್ ಬಂದಿದ್ರಿ ಅಂತ ಹೇಳಿ?
ನನಗ ಗೊತ್ತೈತಿ, ಎಲ್ಲ ಮಾಡೋದೆಲ್ಲ ಮಾಡಿ ಈಗ ನಾನೇನ್ ಮಾಡಿನಂತಿದಿ? ನಿಮ್ಮಪ್ಪ ನನ್ನ ಜೈಲ್ಗೆ ಹಾಕ್ಸಿದ, ಆದ್ರೆ ನನಗೆ ಗೊತ್ತೈತಿ, ನಿನಗಿಲ್ಲಿ ಗೊತ್ತಿರ್ತೈತಿ. ಆರಾಮಾಗಿ ತಿಂದು ಕುಂದು ಇಲ್ಲಿ ಅಡ್ಡಾಡ್ಕೊಂತ ನಿಂತಿದ್ದಿ ನೋಡು. ನನ್ನ ಮಗ ನೋಡುವಂಗ ನಾಟಕ ಮಾಡ್ಕೊಂತ ಇಲ್ಲಿ ಆರಾಮಾಗಿ ತಿರ್ಗಾತಿದಿ. ಹಾ, ನಾನಲ್ಲಿ ಜೈಲ್ನಾಗ ಕಣ್ಣೀರ್ ಹಾಕಿ ಅವ್ರ ಇವ್ರ ಕಾಲು ಬಿದ್ದು ನನಗ ಎಷ್ಟು ಅವಮಾನ ಆತ್ ಗೊತ್ತೇನು? ಎಲ್ಲ ಆಗಿದ್ದು ನಿನ್ನಿಂದನ ಸುಂದ್ರಿ, ನಿನ್ನಿಂದನ.
ಅಯ್ಯೋ ಚಿಕ್ಕಮ್ಮ, ನಿಮ್ಮನ್ನ ಅಪ್ಪ ಜೈಲಿಗೆ ಹಾಕ್ಸಿದ್ದ? ನನಗೆ ಗೊತ್ತಿಲ್ಲ ಚಿಕ್ಕಮ್ಮ, ನನಗೆ ನಿಜವಾಗ್ಲೂ ಗೊತ್ತಿಲ್ಲ ಚಿಕ್ಕಮ್ಮ. ಗೊತ್ತಿದ್ದಿದ್ರೆ ನನ್ನ ಅಪ್ಪನ ಕೇಳ್ತಿದ್ನಿ. ಅಪ್ಪನ ನಾನು ಅಷ್ಟಕ್ಕೂ ಎರಡು ಸಾರಿ ಕೇಳೀನಿ, ಚಿಕ್ಕಮ್ಮ ಎಲ್ಲಿದಾರು ಕಾನ್ಸವಾರು, ಚಿಕ್ಕಮ್ಮ ಎಲ್ಲಿದಾರು ಕಾನ್ಸವಾರು ಅಂತಂದ್ರ ಅಪ್ಪ ಅಮ್ಮನಂತೆ ಕ- ಬಿಟ್ಟು ಬಂದೇನೆ ಅಂತಂದ. ಅದಕ್ಕೆ ನಾನು ಸುಮ್ಮನೆ ಆದ್ನಿ. ಆದ್ರೆ ನೀವು ಜೈಲಿಗೆ ಹೋಗಿದ್ರಿ ಅಂತ ನನಗೆ ಗೊತ್ತಿಲ್ಲ ಚಿಕ್ಕಮ್ಮ, ನಿಜವಾಗ್ಲೂ ನನಗೆ ಗೊತ್ತಿಲ್ಲ.
ನಿನಗೆ ಹೆಂಗ್ ಗೊತ್ತಿರ್ತೈತಿ? ನಿನಗೆ ಹೆಂಗ್ ಗೊತ್ತಿರ್ತೈತಿ? ಆರಾಮ ತಿನ್ಕೊಂತ ಉಣ್ಕೊಂತ ಇಲ್ಲ ಅಡ್ಡಾಡ್ತಿಲ್ಲ, ನಿನಗೆ ಎಲ್ಲಿಂದ ಗೊತ್ತಿರ್ಬೇಕು? ಅಲ್ಲಿ ನಾನು ಅವ್ರ ಇವ್ರ ಕಾಲು ಮುಗುದ, ಅಲ್ಲಿ ಪೊಲೀಸ್ನವ್ರ ಕಾಲು ಮುಗುದ, ನಿನಗ ನಿಮ್ಮಪ್ಪನ ಕಾಲು ಮುಗುದ, ನನ್ನ ಗಂಡನ ಕಾಲು ಮುಗುದ. ಅಯ್ಯೋ ದೇವ್ರ, ಹಾದಿ ಬೀದಿ ಹೋಗೋರೆಲ್ಲ ಕಾಲು ಮುಗಿಬಂತ ಪರಿಸ್ಥಿತಿ ತಂದುಬಿಟ್ಟಿಲ್ಲ ಹೊಲಸನ್ನ. ಎಲ್ಲಿಂದ ಇದಿ ಆಗಿತ್ತು ನಿನಗ? ಹಾ, ಅದಕ್ಕೆ ನಿಮ್ಮವ್ವ ಹಾಡಿ ಹೊಡೆದ ನಿನ್ನ ಸತ್ತು ಹೋಗ್ಬಿಟ್ಲಾಕಿ. ಯಾಕಂದ್ರೆ ನೀ ಹಿಂಗದಿ ನೋಡ, ನಿನ್ನ ಕಾಲ್ಗುಣ ಇಂಥದೈತೆ, ಅದಕ್ಕಾಗಿ ನೀನು ಹಡ್ಕೊಳ್ಳಿ ಅಂದ್ರೆ ಸತ್ತು ದೇವವಾಗಿ ಹೋಗ್ಬಿಟ್ಲಾಕಿ. ಹಾ, ಆಕೆ ಹಾಳಾದಕ್ಕೆ ಹೋಗಿ ನನ್ನ ಇದಿ ಮಾಡಿಟ್ಟು ನನಗೆ ಇದಿ ಮಾಡಿಟ್ಟು ಹೋಗ್ಬಿಟ್ಟಾಳಾಕಿ. ನಿನ್ನ ತಂದ ನಿನ್ನ ನಿನ್ನ ನೋಡ್ಕೊಳಕಂತೆ ನಾನು ಮದುವೆಯಾಗಿ ನಿಮ್ಮಪ್ಪನ ಮದುವೆಯಾಗಿ ಬಂದ್ರೆ ಈಗ ಅವ್ನು ನನ್ನ ಜೈಲಿಗೆ ಹಾಕ್ಸ್ತಾನ ನಿನ್ನ ಸಲುವಾಗಿ. ಹಾ, ಅಂದ್ರೆ ನನ್ನ ಮಕ್ಕಳನ್ನ ಬಿಟ್ಟು ನಿನ್ನೆ ನೋಡ್ಕೋಬೇಕಂತ ನಾನು ನನ್ನ ಮಕ್ಕಳನ್ನ ಬೀದಿಗೆ ಬಿಡ್ಬೇಕನ್ನ ನಾನು ನಿನ್ನ ನೋಡ್ಕೊಂತ.
ಅಯ್ಯೋ ಚಿಕ್ಕಮ್ಮ, ಅಪ್ಪ ಹಂಗಂದಿರಂಗಿಲ್ಲ. ಅಪ್ಪ ಏನಾದ್ರೂ ಸಿಟ್ನ್ಯಾಗ ಹಂಗೆಲ್ಲ ಅಂದಿರ್ಬೇಕು. ಅವರು ಅಂಥವ್ರಲ್ಲ ಚಿಕ್ಕಮ್ಮ, ತುಂಬಾ ಒಳ್ಳೆಯವರು ನಮ್ಮಪ್ಪ. ನಿಮ್ಗೆ ಗೊತ್ತೇ ಇದೆಯಲ್ಲ. ಆದ್ರೂ ಯಾಕೆ ಹಿಂಗ್ ಮಾಡಕತ್ತೀರಿ? ನಾನೇನ್ ತಪ್ಪು ಮಾಡೀನಿ? ನನ್ನ ಯಾಕೆ ಕೊಲ್ಲಕತ್ತಿದ್ರಿ ನೀವು? ನನಗ ವಿಷ ಹಾಕಿದ್ರಿ ನೀವು ಅಂದ್ರೆ ನಾನು ನಿಮ್ಗಷ್ಟು ಬೇಡ ಆಗಿಬಿಟ್ಟಿನಿ ಚಿಕ್ಕಮ್ಮ. ನೀವು ಹೇಳಿದ ಕೆಲಸ ಎಲ್ಲ ಮಾಡ್ತೇನೆ, ಆದ್ರೂ ನನ್ನ ಕಂಡ್ರೆ ನಿಮ್ಗೆ ಯಾಕೆ ಇಷ್ಟ ಆಗತ್ತಿಲ್ಲ ಚಿಕ್ಕಮ್ಮ? ಯಾಕೆ ಇಷ್ಟ ಆಗತ್ತಿಲ್ಲ ಹೇಳ್ರಿ ಚಿಕ್ಕಮ್ಮ, ಹೇಳ್ರಿ. ಅಮ್ಮ, ಯಾಕೆ ಚಿಕ್ಕಮ್ಮ ನನ್ನ ಕೊಡಿದ್ರಿ? ನನ್ನ ಕೊಡಿದ್ರಿ ಚಿಕ್ಕಮ್ಮ? ನೀವ್ ಹಿಂಗ್ ಹೊಡೆದ್ರೆ ಅಪ್ಪ ಏನಾರ ನೋಡಿದ್ರೆ ಮತ್ತೆ ನಿಮ್ ಜೊತೆ ಜಗಳ ಮಾಡ್ತಾರ. ನನ್ನ ಕೊಡಿದ್ರಿ? ನಾನೇನ್ ತಪ್ಪು ಮಾಡೀನಿ ಅಂತ ನಾನು ಹೊಡೆದ್ರಿ ಚಿಕ್ಕಮ್ಮ ನೀವು? ನಿಮ್ಗೆ ಇಷ್ಟ ಆಗುವಂಗ ನಾನು ಹೆಂಗಿರ್ಬೇಕಂತ ನನಗೆ ಗೊತ್ತಾಗುತ್ತೆ ಚಿಕ್ಕಮ್ಮ. ನೀವೇ ಹೇಳ್ರಿ ನಾನು ಹೆಂಗಿರ್ಬೇಕು ಅಂತೇಳಿ. ಮನ್ಯಾಗ ಎಲ್ಲ ಕೆಲಸ ಮಾಡ್ತೇನೆ, ಮತ್ತ ಸುಳ್ಳು ಶಾಲೆಗೆ ಹೋಗ್ತೇನಂತೇಳಿ ಅಮ್ಮೋರ್ ಮನೆಗೆ ಕೆಲ್ಸಕ್ಕೆ ಹೋಗ್ತೇನೆ. ಆದ್ರೂ ನಿಮ್ಗೆಲ್ಲ ತಂದ ರೊಕ್ಕ ಕೊಡ್ತೀನಿ. ಅಪ್ಪ ಗೊತ್ತಿಲ್ದಂಗ ಇಷ್ಟೆಲ್ಲ ಮಾಡ್ತೀನಿ. ಆದ್ರೂ ನನ್ ಕಂಡ್ರೆ ನಿಮ್ಗೆ ಯಾಕೆ ಇಷ್ಟ ಆಗ್ಬತ್ತು ಚಿಕ್ಕಮ್ಮ? ಯಾಕೆ ಇಷ್ಟ ಆಗ್ಬತ್ತು? ನಾನಂತದ್ದು ಏನ್ ದ್ರೋಹ ಮಾಡೀನಿ ನಿಮ್ಗ? ಈಗ ನೋಡಿದ್ರೆ ನನ್ನನ್ನ ಹೊಡೆಯಕತ್ತೀರಿ ನೀವು. ಏನಂದ್ರೆ ಈಗ ವಿಷ ಹಾಕಿ ನಿನ್ನ ಕೊಲ್ಬೇಕಂತಂದ್ರೆ ಅದು ನನ್ನ ಮಗ ತಿಂದ ಅವನು ಸಾವು ಬದುಕಿನ ಮತ್ತೆ ಹೋರಾಡತಾನಂತಂದ್ರೆ ನನ್ನನ್ನ ಕೊಲ್ಲುವಂಥದ್ದು ನಾನೇನ್ ತಪ್ಪು ಮಾಡೇನಿ ಚಿಕ್ಕಮ್ಮ? ನಾನೇನ್ ತಪ್ಪು ಮಾಡೇನಿ ಹೇಳಿ ಚಿಕ್ಕಮ್ಮ, ಹೇಳಿ.
ಮುಚ್ಚು ಬಾಯ್ ಸುಂದ್ರಿ. ನೀ ಏನಾರ ಹಿಂಗ ಬಾಯ್ ಮಾಡಿದೆ ಅಂದ್ರ, ಹಿಂಗ ನಾಳು ಹಂಗ ನಾಟಕ ಮಾಡಿ ಅಂದ್ರ ನಿಮ್ಮಪ್ಪ ಬಂದ ನಾನು ಹೊಡಿಬೇಕಂತ ಕೇಸ ಹಿಂಗ ನಾಟಕ ಮಾಡಕತ್ತೀನ? ಈ ದವಾಖಾನೆಗ ಇಷ್ಟು ಬಾಯ್ ಮಾಡುವಂಗ ಮಾಡಕತ್ತೀನಿ ನೀನು? ಬಾಯ್ ಮುಚ್ಕೊಂಡು ನಿಂತ್ರ ಚಲೋ. ಇವಾಗ ನಿಮ್ಮಪ್ಪ ಬಂದ ನನಗೇನಾರ ಒಂದ ಮಾತಾಡ್ಬೇಕು, ನಾನು ನಿಮ್ಮ ಮನೆಯಿಂದ ಬಿಟ್ಟು ಹೋಗ್ಬಿಡ್ತಾನೆ. ಹಾ, ಏನಾದ್ರೂ ಮಾಡ್ಕೊಂಡು ಹಾಳ ಹೋಗ್ರಿ.
ಅಯ್ಯೋ ಚಿಕ್ಕಮ್ಮ, ನೀವು ಮನೆ ಬಿಟ್ಟು ಹೋಗ್ಬೇಡ್ರಿ ಚಿಕ್ಕಮ್ಮ, ಮನೆ ಬಿಟ್ಟು ಹೋಗ್ಬೇಡ್ರಿ. ನೀವೇನ್ ಹೇಳಿದ್ರು ನಾನು ಮಾಡ್ತೀನಿ ಚಿಕ್ಕಮ್ಮ, ನೀವೇನ್ ಹೇಳು ನಾನು ಮಾಡ್ತೇನೆ. ಮಾಡಂಗಿಲ್ಲ ಅಂತ ಹೇಳಂಗಿಲ್ಲ. ನಾನು ಆ ದೊಡ್ಡ ಶಾಲೆಗೆ ಹೋಗೋದಕ್ಕ ನಿಮಗ ಕೋಪ ಬಂದತ್ತಲ್ಲ, ಆತು ಚಿಕ್ಕಮ್ಮ, ನಾನು ಹೋಗೋದನ್ನ ಬಿಡ್ತೇನೆ ಬೇಕಿದ್ರೆ. ಆದ್ರೆ ನೀವು ಮನೆ ಬಿಟ್ಟು ಹೋಗ್ಬೇಡಿ ಚಿಕ್ಕಮ್ಮ, ಹೋಗ್ಬೇಡ್ರಿ.
ಏನಾದ್ರೂ ಮಾಡ್ಕೊಂಡು ಹಾಳಾಗ ಹೋಗು. ಆದ್ರೆ ನೀ ನನಗೆ ಕೈಗೆ ತಂದ ರೊಕ್ಕ ಕೊಡ್ಬೇಕಷ್ಟ. ಕೆಲ್ಸಕ್ಕೆ ಹೋಗಿ ಇವತ್ತ ಈಗ ನಾಲ್ಕು ದಿನ ಆತ ಇಲ್ಲೇ ಬಿದ್ದಿದಿ, ಕೆಲ್ಸಕ್ಕೆ ಯಾವ ಹೊಕ್ಕನ? ನಿನಗ ರೊಕ್ಕ ಯಾವ ಕೊಡ್ತಾನ? ಹಾ, ನೀ ಹಿಂಗ್ ಮನೆ ಕುಂತ್ರ ನಿನಗೆ ಯಾವ ಕೊಡ್ತಾನ ರೊಕ್ಕ? ನೀನು ಕೆಲ್ಸಕ್ಕೆ ಹೋಗ್ಬೇಕು, ದುಡ್ಡು ಕಾಸು ರೊಕ್ಕ ತಂದು ಕೊಡಬೇಕು. ಇಲ್ಲಾಂದ್ರೆ ನಾನು ಮಾತ್ರ ಸುಮ್ಮನೆ ಬಿಡಂಗಿಲ್ಲ, ನಾನು ನಿಮ್ಮ ಮನೆಯಿಂದ ಬಿಟ್ಟು ಹೋಗ್ಬಿಡ್ತಾನೆ. ನೀವು ನಿಮ್ಮ ಅಪ್ಪ ನಿಮ್ಮ ಮಕ್ಕಳು ಹೆಂಗ್ರ ಇದ್ಕುರಿ.
ಏನಿದು ಗಲಾಟೆ? ಯಾವಾಗಿಂದ ಗಲ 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 ಅಂತಿದ್ದಾರೆ, ಯಾರವರು? ಯಾಕೆ ಮಾಡತ್ತಿದ್ದೀನಿ? ನಿಮ್ಮ ತಮ್ಮ ಏನಾಗಲ್ಲ ಅಂತ ಹೇಳಕತ್ತಾನ, ಮತ್ತೆ ಅಳಾಕತ್ತಿದ್ಯಲ್ಲ ನೀನ್ ಹಿಂಗೆ ಅಳೋದ್ರಿಂದ ನಿಮ್ಮ ತಮ್ಮ ಜಲ್ದಿ ಆರಾಮಾಗ್ತಾನೇನ? ಇಲ್ಲಲ್ಲ, ನಕ್ಕೊಂತ ಚಂದಗ ಇರು, ನಿಮ್ಮ ತಮ್ಮ ಜಲ್ದಿ ಆರಾಮಾಗ್ತಾನ. ಹಾ, ನೀನು ಈ ರೀತಿ ಅಳೋದ್ರಿಂದ ಅವನೇನು ಜಲ್ದಿಗೆ ಆ, ಹುಷಾರಾಗಿ ಬಂದ್ಬಿಡ್ತಾನೇನ? ಅವ್ನಿಗೇನೂ ಆಗಿಲ್ಲ, ಅವ್ನು ಜಲ್ದಿ ಆರಾಮಾಕಾನು, ನೀ ಏನು ಚಿಂತೆ ಮಾಡಬೇಡ, ಸುಮ್ಮನಿರವ. ಹಿಂಗೆ ಅಳೋದ್ರಿಂದ ಸುಮ್ಮ ನಿನಗೂ ತಲೆನೋವು ಅದು ಬರ್ತೈತಿ. ಕುಂದ್ರು, ಸುಮ್ಮನೆ ಕುಂದ್ರು ಮ್ಯಾಲೇರಿ.
ಚಿಕ್ಕಮ್ಮ ಯಾಕೆ ಹಿಂಗೆ ಮಾತಾಡಕತ್ತಾಳು? ಯಾರಾರ ಬಂದಾರೇನ ಇಲ್ಲಿ? ಯಾರಾರ ಬಂದಿರ್ಬೇಕು, ಅದಕ್ಕೆ ಹಿಂಗೆ ಮಾತಾಡತ್ತಾಳ. ನಾನು ಅಳೋದನ್ನ ನಿಲ್ಲಿಸ್ಬೇಕು. ನಾನು ಅಳಾಕತ್ರ ಮತ್ತೆಲ್ಲರೂ ಚಿಕ್ಕಮ್ಮನ್ನ ಬೈತಾರ. ಹಿಂದಾಗಡೆ ಚಿಕ್ಕಮ್ಮ ನನ್ನನ್ನ ಹೊಡಿದು ಬಡಿದು ಮಾಡ್ತಾಳ. ಅದಕ್ಕೆ ನಾನು ಸುಮ್ಮನೆ ಇರ್ಬೇಕು, ನನ್ನ ಕೆಲ್ಸಕ್ಕೆ ಹೋಗ್ಬೇಕು. ಈಗ ನನ್ನ ಕೆಲ್ಸಕ್ಕೆ ಹೋಗ್ತಾನೆ ಅಮ್ಮವ್ರ ಮನೆಗೆ.
ಸುಂದ್ರಿ, ಯಾಕೆ ಸುಂದ್ರಿ ಅಳಾಕತ್ತಿದಿ? ಅಳು ಸೌಂಡ್ ಅಲ್ಲಿ ಕೇಳಾಕತ್ತಿತ್ತು, ನೀನಲ್ಲ ಅಳೋದು?
ಹೌದು ನರ್ಸಮ್ಮ, ನನ್ನ ತಮ್ಮ ಹೆಂಗದಾನಂತ ಕೆಲಸ ಅಂತ ಅಳಾಕತ್ತಿದ್ನಿ. ಅವನ ನೋಡ್ಬೇಕಂತ ಅನ್ಸತ್ತಿತ್ತು. ಅಮೋಘನ್ನ ಯಾವಾಗ ನೋಡ್ತೇನೋ ಅಂತೇಳಿ ಅ- ಅಳು ಬರತಿತ್ತ. ಅಷ್ಟ್ರಾಗ ಅಮ್ಮ ಬಂದ, ನೀನು ಏನು ಯೋಚನೆ ಮಾಡಬೇಡ, ಆರಾಮದಾನು, ನೀನು ಈಗ ನಿಮ್ಮಪ್ಪ ಬಂದ್ಮೇಲೆ ನೀವು ಹೋಗಿ ನೋಡ್ಬಾ ಅಂತಂದ್ರು. ಅದಕ್ಕೆ ಹ್ಞೂ ಚಿಕ್ಕಮ್ಮ ಅಂತ ಹೇಳತ್ತೀನಿ. ಅಷ್ಟ್ರಾಗ ನೀವು ಬಂದ್ರಿ. ಹೇಳಿ ನರ್ಸಮ್ಮ.
ಯಾಕೋ ಸೌಂಡ್ ಭಾಳ ಬರಾತಿತ್ತಲ್ಲ, ಅದಕ್ಕೆ ನೋಡಾಕಂತ ಬನ್ನಿ. ನೀವು ಸೌಂಡ್ ಮಾಡತ್ತೀರೇನೋ ಅನ್ಕೊಂಡಿನಿ, ಹೊರಗಡೆಯಿಂದ ಸೌಂಡ್ ಬರಾತಿತ್ತು. ಅದಕ್ಕಾಗಿ ಹೋಗ್ಬೇಕಾರ ನೀವು ಅಳಾತಿದ್ದೆಲ್ಲ, ಯಾಕೆ ಅಳಾಕತ್ತಿದಿ ಅಂತ ಹೇಳಿ ನೋಡಾಕ್ ಬನ್ನಿ. ಅಳಾಕದು ಹೋಗ್ಬೇಡ, ಅಮೋಘ ಆರಾಮಾಗಿದ್ದಾನ, ನೀ ಏನು ಯೋಚನೆ ಮಾಡಬೇಡ.
ಆಯ್ತು ನರ್ಸಮ್ಮ.
ಈಗ ರಿಪೋರ್ಟ ಬರ್ತೈತಿ. ರಿಪೋರ್ಟ್ ಬಂದ್ಮೇಲೆ ಯಾವ ವಿಷ ಯಾರು ಹಾಕಿದ್ರು ಅಂತ ಹೇಳಿ ಎಲ್ಲ ಗೊತ್ತಾಗ್ತೈತಿ. ಹಾ, ಸರಿನಾ? ನಾನು ಹೋಗ್ತೇನೆ, ಮತ್ತೆ ಪೇಷಂಟ್ಗಳಿಗೆ ಡೋಸ್ ಕೊಡ್ಬೇಕು, ಮತ್ತಿಲ್ಲ ಅಂದ್ರೆ ಡಾಕ್ಟ್ರು ಬೈತಾರ. ರೌಂಡ್ಸ್ಗೆ ಬರೋ ಟೈಮ್ ಆಗೈತಿ ಇವಾಗ. ಸರಿ ನರ್ಸಮ್ಮ, ನೀನು ಹೋಗು, ಆ, ನಾವ ಆ, ಇಲ್ಲೇ ಕುಂತಿರ್ತೇವಿ. ಅಯ್ಯೋ ಶಿವನ, ಆ ರಿಪೋರ್ಟ್ ಬಂತಂದ್ರೆ ನನ್ನ ಬಗ್ಗೆ ಎಲ್ಲ ಗೊತ್ತಾಗ್ತದೆ ಏನು? ನಾನು ವಿಷ ಹಾಕಿದ್ದಂತೆ ಗೊತ್ತಾಗ್ತದೆ ಏನು? ಏನವ ಮಾಡಲಿ, ಏನಪ್ಪ ಮಾಡಲಿ ತಂದೆ ದೇವ್ರೇ? ಅಯ್ಯೋ, ಅದೇನಾರ ನನ್ನ ಗಂಡ ಗೊತ್ತಾದ್ರ ನನ್ನ ಗಂಡನ ಮತ್ತೆ ಓದು ಜೈಲಿಯಾಗ ಇಡ್ತಾನಲ್ಲ, ನಾನೇನು ಮಾಡಲಿ? ನಾನೇನು ಕಂಬಿ ಎನ್ಸೋದು ಬರ್ತತನ, ಮುದ್ದೆ ಮರಿದು ಬರ್ತತನ ಜೈಲಿಗೆ. ಎಲ್ಲ ಈ ಮೂಳನಿಂದನ ಆಗಿದ್ದ. ಈ ಸುಂದ್ರಿನ ಬಿಡಬಾರ್ದು ಈಕಿನ, ಈಕಿನಿಂದನೇ ಎಲ್ಲ ಆಗಿದ್ದ. ಅಯ್ಯೋ, ಈಕಿನ ಸಾಯ್ಸಕ್ ಹೋಗಿ ನಾನು ಜೈಲಿನಾಗ ಹೋಗಿ ಕುಂದ್ರು ಹಂಗಾತಲ್ಲಪ್ಪ. ಏನಪ್ಪ ಮಾಡ್ಲಿ ಈಗ? ನೀನ ಏನಾರ ಮಾಡು ಸುಂದ್ರಿ, ನಾನು ಜೈಲಿಗೆ ಹೋಗ್ಬಾರ್ದು, ನಾನು ಎಲ್ಲಿಗೆ ಹೋಗ್ಬಾರ್ದು, ನಾನು ಮನ್ಯಾಗ ಇರ್ಬೇಕು. ಅದೇನು ಮಾಡ್ತೀಯೋ ಬಿಡ್ತೀಯೋ ನನಗೆ ಗೊತ್ತಿಲ್ಲ. ಆ ರಿಪೋರ್ಟ್ ಬರೋಣ ಅಂದ್ರೆ ಅದನ್ನ ನೀನ ಬದಲಾಯಿಸ್ಬೇಕು. ಅದನ್ನ ಬದಲಾಯಿಸಿ ಏನು ಮಾಡ್ತೀಯೋ ಬಿಡ್ತೀಯೋ ನನಗೆ ಗೊತ್ತಿಲ್ಲ. ಅದು ಆ, ಹಲ್ಲಿದಂತೇಳಿ ನೀನು ಅದನ್ನ ಪ್ರೂವ್ ಮಾಡ್ಬೇಕು. ಹೆಂಗೆ ಮಾಡ್ತೀಯೋ ಮಾಡು, ನಾನು ಮಾತ್ರ ಜೈಲಿಗೆ ಹೋಗ್ಬಾರ್ದು ನೋಡು. ಇವಾಗ ನಾನು ನಿನಗೆ ಹೇಳಕತ್ತನ.
ನಾನು ಹೆಂಗ್ ಮಾಡ್ಲಿ ಚಿಕ್ಕಮ್ಮ? ನನಗೆ ಹೆಂಗ್ ಬರ್ತೈತೆ ಅದು ಮಾಡಾಕ? ನನಗೆ ಅಂದೆಲ್ಲ ಮಾಡಕ್ ಬರಂಗಿಲ್ಲ ಚಿಕ್ಕಮ್ಮ.
ಬರೋಂಗಿಲ್ಲ ಅಂದ್ರೆ ನನಗೆ ಗೊತ್ತಿಲ್ಲ, ನೀ ಅದೇನು ಮಾಡ್ತೀಯೋ ಬಿಡ್ತೀಯೋ ನನಗೆ ಗೊತ್ತಿಲ್ಲ. ನಾನು ಮಾತ್ರ ಜೈಲಿಗೆ ಹೋಗಬಾರ್ದು, ನಾನು ಮನೆಗೆ ಹೋಗ್ಬೇಕು. ಜೈಲಿಗೆ ಬೇಕಿದ್ರೆ ನೀನು ಹೋಗು, ಎಲ್ಲ ಆಗಿದ್ದ ನಿನ್ನಿಂದನ. ಏನು ಮಾಡ್ತೀಯೋ ಬಿಡ್ತೀಯೋ ನನಗೆ ಗೊತ್ತಿಲ್ಲ ನೋಡು. ಹೋಗಿ ಆ ರಿಪೋರ್ಟ್ನ ಹೆಂಗೆ ಚೇಂಜ್ ಮಾಡ್ತಿದ್ದಿ ಮಾಡು, ಅದೆಲ್ಲ ನಿನಗೆ ಬಿಟ್ಟಿರೋದು. ಏನಾರ ನೀನು ಅದನ್ನ ಚೇಂಜ್ ಮಾಡಲಿಲ್ಲ ಅನ್ಕೋ, ನಾನೇನಾರ ಜೈಲಿಗೆ ಹೋಗೋದು ಬಂತಂದ್ರೆ ನೋಡು ಮತ್ತೆ ನಾನು ಏನು ಮಾಡ್ತಾನೆ ಅಂತೇಳಿ ನನಗೆ ಗೊತ್ತಿಲ್ಲ. ಎಲ್ಲರಿಗೂ ವಿಷ ಹಾಕಿ ಕೊಂದ ನಾನು ವಿಷ ಕುಡ್ದು ಸತ್ತು ಬಿಡ್ತಾನೆ.
ಅಯ್ಯೋ ಚಿಕ್ಕಮ್ಮ, ಯಾ ಚಿಕ್ಕಮ್ಮ ಹಿಂಗೆಲ್ಲ ಅನ್ನಕತ್ತಿದಿ? ಹಿಂಗೆಲ್ಲ ಅನ್ಬೇಡ ಚಿಕ್ಕಮ್ಮ, ನನಗೆ ಬೇಜಾರಾಗ್ತೈತಿ. ಆಯ್ತು ಚಿಕ್ಕಮ್ಮ, ಏನೋ ಒಂದು ಮಾಡ್ತೀನಿ, ನಾನು ಏನೋ ಒಂದು ಮಾಡ್ತೀನಿ ಚಿಕ್ಕಮ್ಮ, ನೀನು ಕೋಪ ಮಾಡ್ಕೋಬೇಡ. ಆ.
ಸರಿ ಆತು, ಇವಾಗ ಹೋಗು. ಆ ರಿಪೋರ್ಟ್ ಬರೋ ಅಷ್ಟೊತ್ತಿಗೆ ಅದನ್ನ ತಗೊಂಡು ಕಸ ಅದು ಹೆಂಗೆ ಬದಲಾಯಿಸ್ತಿದ್ಯೋ ಬದಲಾಯಿಸು.
ಸರಿ ಚಿಕ್ಕಮ್ಮ.